ಇವತ್ತಿನ ಒಂದು ವಿಡಿಯೋ ಮಗಳ ಸ್ಕೂಲಲ್ಲಿ ಪಾದಪೂಜೆ ಅದ. ಈಗ ನಾನು ಸ್ಟಾರ್ಟ್ ಮಾಡೀನಿ ಜರ್ನಿನ, ಸ್ಕೂಲಿಗೆ ಹೊಂಟೀನಿ. ಮಗಳ ಸ್ಕೂಲ್ ಒಳಗೇನೋ ಪಾದಪೂಜೆ ಅದ ಅಂತ ಪೇರೆಂಟ್ಸ್ಗೆ. ಹಂಗಾಗಿ ತಂದೆ ತಾಯಿಗೆ ಇಬ್ಬರಿಗೂ ಪಾದಪೂಜೆಯನ್ನು ಇಟ್ಕೊಂಡಿದ್ರು. ಬಟ್ ಈ ಒಂದು ಫಂಕ್ಷನನ್ನು ನೋಡಿ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ತಂದೆ ತಾಯಿ ಆದವರು ಬರೀ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ಕೊಡಿಸೋದಲ್ಲದೆ ಬೇರೆ ಜೀವನವನ್ನು ರೂಪಿಸಿ ಕೊಡ್ತಾರೆ, ಹೌದಲ್ವಾ? ಜೀವನದೊಳಗೆ ತಂದೆ ತಾಯಿಗೆ ಎಷ್ಟೇ ಕಷ್ಟ ಬರಲಿ, ತಮ್ಮ ಮಕ್ಕಳ ಒಂದು ಸುಖದಲ್ಲೇ ತಾವು ತಂದೆ ತಾಯಿಯವ್ರ ಸುಖನ ಕಾಣೋದಲ್ವಾ? ಅಪ್ಪ ಅಮ್ಮಂಗೆ ಹೆಂಗೆ ಅಂತಂದ್ರೆ ಮಕ್ಕಳ ಒಂದು ಮುಖ ನೋಡಿಬಿಟ್ರೆ ಮುಗಿದು ಹೊತ್ತು, ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳು ಮಂಗಮಾಯ ಆಗಿ ಹೋಗ್ತವೆ. ಅವರಿಗೆ ನಾವು ಶಿಕ್ಷಣವನ್ನು ಕೊಡಿಸೋದಲ್ಲದೆ ಮಕ್ಕಳಿಗೆ ಮನೆಯಲ್ಲಿ ನಾವು ಹೆಂಗಿರಬೇಕು, ಪೇರೆಂಟ್ಸ್ ಆದವರು ತಂದೆ ಆಗಿರ್ಬೋದು ತಾಯಿ ಆಗಿರ್ಬೋದು, ಮಕ್ಕಳ ಜೊತೆ ಒಂದು ಟೈಮನ್ನು ನಾವು ಪಾಸ್ ಮಾಡೋದಾಗಿರ್ಬೋದು, ಅವ್ರ ಜೊತೆ ಇರುವಂಥದ್ದಾಗಿರ್ಬೋದು, ಅವ್ರ ಜೊತೆ ಸಮಯನ ಕಳೆಯುವಂಥದ್ದಾಗಿರ್ಬೋದು. ಇದರಿಂದಾಗಿ ಮಕ್ಕಳಲ್ಲಿ ನಮಗೆ ಕ್ಲೋಸ್ನೆಸ್ ಬೆಳೆಯುತ್ತೆ. ಅಂದರೆ ನಿಮ್ಮ ಜೊತೆ ಅವರು ಜಾಸ್ತಿ ಹೊಂದಾಣಿಕೆಯಲ್ಲಿ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಮಕ್ಕಳನ್ನ ಬೆಳೆಸೋದು ಅಂತಂದರೆ ಅವ್ರನ್ನ ಬೈಬೇಕು ಹೊಡಿಬೇಕು ಅಂತ ಅಲ್ಲ, ಅವರು ಪ್ರೌಢಾವಸ್ಥೆಗೆ ಬಂದಮೇಲೆ ಅವ್ರ ಜೊತೆಯಲ್ಲೂ ನಾವು ಕೂಡ ಒಂದು ಸ್ನೇಹಿತನ ಥರ, ಒಂದು ಫ್ರೆಂಡ್ಸ್ ಥರ ಇದ್ದು ಅವರ ಕಷ್ಟ ಸುಖ ಎಲ್ಲವನ್ನು ನಾವು ಶೇರ್ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಆಗುವಂಥ ಖುಷಿನೇ ಬೇರೆ. ತಂದೆ ತಾಯಿ ಆದವರು ನಾವು ಅವ್ರ ಜೊತೆ ಎಲ್ಲನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಯಾವುದೇ ಕಷ್ಟ ಇರಲಿ ಸುಖ ಇರಲಿ ಎಲ್ಲದನ್ನು ಬಂದು ಹೇಳ್ಕೊಳ್ತಾರೆ. ಈ ಒಂದು ಫಂಕ್ಷನ್ ನೋಡಿ ಖರೇನ ನನಗೆ ಈ ಒಂದು ಸ್ಕೂಲಲ್ಲಿ ಕಲ್ತಿರೋದು ಏನಂತಂದರೆ, ಬೇರೆ ಸ್ಕೂಲಲ್ಲೆಲ್ಲ ಏನಾದರೂ ಕಲಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಇಂಥ ಒಂದು ಪಾದ ಪೂಜೆನ ಎಲ್ಲ ಸ್ಕೂಲ್ಗಳಲ್ಲೂ ಮಾಡಿದರೆ ಒಳ್ಳೆಯದು. ಮಕ್ಕಳು ಇಂಥ ಒಂದು ಪದ್ಧತಿಗಳನ್ನು ಕಲಿಯೋದಾಗಿರ್ಬೋದು, ಅಳವಡಿಸ್ಕೊಳ್ಳೋದಾಗಿರ್ಬೋದು ಎಲ್ಲ ಒಳ್ಳೆಯದೇ ಅಲ್ವಾ? ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣದ ಜೊತೆಗೆ ನಾವು ಸಂಸ್ಕೃತಿಯನ್ನು ಕೊಡೋದನ್ನು ಕೂಡ ಈ ಒಂದು ಸ್ಕೂಲಲ್ಲಿ ಕಲಿಸ್ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ಭಾಳ ಅಂದರೆ ಭಾಳ ನನಗಂತೂ ಇಷ್ಟು ಖುಷಿ ಆತಲ್ಲ. ಇವಾಗ ಅವರು ಫಂಕ್ಷನ್ನ ನಡೆಸ್ತಾ ಇದ್ದಾರೆ. ಸೊ ತಂದೆ ತಾಯಿಗಳಿಗೆ ಯಾವ ರೀತಿ ನಾವು ನೋಡ್ಕೊಳ್ಬೇಕು ಅಂತ ಹೇಳಿ ಮಕ್ಕಳಿಗೂ ಕೂಡ ಅವರು ಹೇಳ್ತಾ ಇದ್ದಾರೆ. ಇದರಿಂದಾಗಿ ನಿಮ್ಮ ಒಂದು ತಂದೆ ತಾಯಿ ಜೊತೆ ಆಗಿರ್ಬೋದು, ಮಕ್ಕಳ ಜೊತೆ ಬಾಂಡಿಂಗ್ ಚೆನ್ನಾಗಿರ್ತದೆ ಅಂತ ಹೇಳಿ ತಿಳಿಸ್ಕೊಡತ್ತಾರವರು. ಎಲ್ಲ ಶಿಕ್ಷಣವನ್ನು ಕೊಡ್ತೀರಾ, ಎಲ್ಲನೂ ನೀವು ಸ್ಕೂಲ್ಗಳಲ್ಲಿ ಧಾರೆ ಎರಿತೀರಾ, ಬಟ್ ಸಂಸ್ಕೃತಿಯನ್ನು ಕೊಡೋದು ಕಡಿಮೆ ಸ್ಕೂಲ್ಗಳಲ್ಲಿ ನಾನು ಅಂದ್ಕೊಂಡಿರುವಂಥದ್ದು. ತಂದೆ ತಾಯಿ ಎಷ್ಟೇ ಕಷ್ಟಪಟ್ಟು ದುಡಿದು ಮಕ್ಕಳಿಗೆ ಒಂದು ಯೂನಿಫಾರ್ಮಲ್ಲಿ ನೋಡುವಂಥ ಖುಷಿ ನಿಜವಾಗ್ಲೂ ಯಾವ ಒಂದು ಖುಷಿನೂ ಸಿಕ್ಕಂಗೆ ಆಗಂಗಿಲ್ಲ, ಅಷ್ಟು ಖುಷಿನ ಪಡ್ತಾರೆ ತಂದೆ ತಾಯಿಗಳು. ಈಗ ನೀವಿಲ್ಲಿ ನೋಡ್ಲಿಕ್ಕತ್ತಿರುವಂಥದ್ದು ಸಣ್ಣ ಮಕ್ಕಳಿಗೆ ಒಂದು ತಂದೆ ತಾಯಿಗಳಿಗೆ thanks ಹೇಳೋದಕ್ಕೋಸ್ಕರ ಸಣ್ಣ ಸಣ್ಣದಾಗಿ ಒಂದಿಷ್ಟು ಡ್ಯಾನ್ಸ್ಗಳನ್ನ ಮಾಡಿಸ್ಲಿಕ್ಕತ್ತಾರ. ಎಂಥ ಒಂದು ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಬಿಟ್ವಲ್ಲ ನಾವು ಅಂತ ಹೇಳಿ ಮಕ್ಕಳು ಖುಷಿ ಪಡಬೇಕು. ನಾವು ಜೀವನವನ್ನು ಮಾಡೋದನ್ನು ನೋಡಿ ಮಕ್ಕಳು ಸಂತೋಷ ಪಡಬೇಕು. ನಾವು ಹಂಗೆ ಬದುಕಬೇಕಲ್ವಾ? ಮಕ್ಕಳ ಮನಸ್ಸನ್ನು ನಾವು ಅರ್ಥಕೊಳ್ಳದೆ ನಾವು ಮಕ್ಕಳಿಗೆ ಬೈಯೋದು, ಹೊಡೆಯೋದು, ಅವರ ಒಂದು ಕಷ್ಟ ಸುಖ ಯಾವುದನ್ನೂ ಕೇಳದೆ ನಾವು ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಯಾವ ಒಂದು ಜೀವನನೂ ಕೂಡ ನಾವು ಅವ್ರಿಗೆ ಕಟ್ಟಿಕೊಟ್ಟಂಗೆ ಆಗೋದಿಲ್ಲ. ಪದೇ ಪದೇ ನಾವು ಮಕ್ಕಳಿಗೆ ಬೈಯೋದ್ರಿಂದ ಹೊರಗಡೆ ಏನೇ ಆಗಲಿ ಮನೆಯಲ್ಲಿ ಬಂದವ್ರನ್ನ ಹೇಳೋದನ್ನೇ ಬಿಟ್ಬಿಡ್ತಾರೆ. ಹಾಗಾಗಿ ಶೇರ್ ಮಾಡ್ಕೊಳ್ಳೋದನ್ನು ಕಲೀರಿ, ಹೆಚ್ಚು ಹೆಚ್ಚು ಮಕ್ಕಳಿಗಾಗಿ ಟೈಮ್ಗಳನ್ನು ಕೊಡಿ, ಟೈಮ್ನ ಎಷ್ಟಾಗುತ್ತಲ್ಲ ಅಷ್ಟು ಸ್ಪೆಂಡ್ ಮಾಡಿ ಆಟ ಆಡಿ ಮಕ್ಕಳ ಜೊತೆ. ನೆಕ್ಸ್ಟ್ ಇಲ್ಲಿ 10th ಮಕ್ಕಳು ಯಾವ ಮಕ್ಕಳು ಒಂದು 98% ಚೆನ್ನಾಗಿ ತೊಗೊಂಡಿದ್ರಲ್ಲ ಅಂಥವ್ರಿಗೆ ಸನ್ಮಾನನ ಮಾಡ್ಲಿಕ್ಕತ್ತಾರ.
ಈಗ ಸ್ಟಾರ್ಟ್ ಆಯಿತು ನೋಡ್ರಿ ತಂದೆ ತಾಯಿಯರ ಪಾದ ಪೂಜೆ. ಎಲ್ಲ ಮಕ್ಕಳು ತಮ್ಮ ತಂದೆ ತಾಯಿಯವ್ರನ್ನ ಕರೆಸಿ ಇಲ್ಲಿ ಪಾದವನ್ನು ಪೂಜೆನ ಮಾಡ್ತಾರೆ. ಈ ಸಂಸ್ಕೃತಿಯನ್ನು ಸ್ಕೂಲ್ಗಳಲ್ಲಿ ಅಷ್ಟೇ ಅಲ್ಲ, ಮನೆಗಳಲ್ಲೂ ಕೂಡ ನೀವು ಮಕ್ಕಳಿಗೆ ಹೇಳ್ಕೊಡೋದು ಒಳ್ಳೆಯದು. ತಂದೆ ಮತ್ತು ತಾಯಿ ಇಬ್ಬರನ್ನೂ ಕರೆದಿದ್ರು, ಇಬ್ಬರಿಗೂ ಪಾದ ಪೂಜೆಯನ್ನು ಇಟ್ಕೊಂಡಿದ್ದು ಖರೇನ ಭಾಳ ಅಂದ್ರೆ ಭಾಳ ಖುಷಿ ಆಯಿತು ನಮಗೂ. ಎಷ್ಟೋ ಮನೆಗಳಲ್ಲಿ ತಂದೆ ಮುಖ ಮಕ್ಕಳು ನೋಡೋದಿಲ್ಲ, ಮಕ್ಕಳ ಮುಖ ತಾಯಿ ನೋಡೋದಿಲ್ಲ, ಹೊರಗಡೆ ಹೋಗ್ತಾ ಇರ್ತಾರೆ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಇಂಥ ಒಂದು ಸಂಸ್ಕೃತಿಯನ್ನು ಕಲಿಸ್ಕೊಡೋದು, ಇಂಥ ಒಂದು ಪದ್ಧತಿಯನ್ನು ಮಕ್ಕಳಿಗೆ ಕಲಿಸ್ಕೊಡೋದು ಬಹಳ ಅಂದರೆ ಬಹಳ ಕಡಿಮೆ ಈಗಿನ ಒಂದು ದಿನಗಳಲ್ಲಿ. ನಾವು ಏನು ಓದ್ತಾ ಇದ್ದಾರೆ ಮಕ್ಕಳು, ಏನು ಕಲಿತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಅನ್ನೋದನ್ನು ಕೂಡ ಮಕ್ಕಳಲ್ಲಿ ನಾವು ದಿನ ನೋಡಬೇಕಾಗುತ್ತೆ, ಕೇಳಬೇಕಾಗುತ್ತೆ. ಪಾಲಕರ ಜೊತೆ ಬಾಂಧವ್ಯ ಹೆಂಗಿರಬೇಕು ಅಂತ ಹೇಳಿ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ರು ಟೀಚರು. ಇದು ಏನು ಅಂತ ಕೇಳಿದೆ, ಒಂದು ಫೋಟೋ, ಸಾಯಿಬಾಬಾ ಅವರದ ಒಂದು ಫೋಟೋ ಮತ್ತು ವಿಭೂತಿಯನ್ನು ಕೊಡ್ತಾ ಇದ್ದಾರೆ. ಹೆಚ್ಚಾಗಿ ಬೇರೆ ಬೇರೆ ಸ್ಕೂಲ್ಗಳಲ್ಲಿ ನಾನು ಈ ರೀತಿ ವಿಭೂತಿ, ನಮ್ಮ ಒಂದು ಕಲ್ಚರ್, ನಮ್ಮ ಒಂದು ಸಂಸ್ಕೃತಿಯನ್ನು ಕಲಿಸಿರೋದು ಬಹಳ ಕಡಿಮೆ ನೋಡಿದ್ದೀನಿ. ಬೊಕ್ಕೆಗಳನ್ನು ಕೊಟ್ಟು welcome ಮಾಡ್ತಾರೆ, ಅದು ಬಿಟ್ಟರೆ ಶೇಕ್ ಹ್ಯಾಂಡ್ ಮಾಡಿ ವೆಲ್ಕಮ್ನ ಮಾಡ್ತಾರೆ. ಈ ರೀತಿ ವಿಭೂತಿ ಫೋಟೋಗಳನ್ನ, ಅಂದರೆ ದೇವರ ಒಂದು ಫೋಟೋಗಳನ್ನ ಕೊಟ್ಟು ಇನ್ವೈಟ್ ಮಾಡೋದು ನನಗೆ ನಿಜವಾಗ್ಲೂ ಬಹಳ ಅಂದ್ರೆ ಭಾಳ ಖುಷಿನೇ ಅನ್ನಿಸ್ಬಿಡ್ತಿದೆ. ಸೊ ಈಗ ಸನ್ಮಾನ ನೋಡಿದ್ರಿ ಅಲ್ವಾ, ಆವಾಗಲೇ ನಡೀತಾ ಇತ್ತು. 10th ಮಕ್ಕಳು ಯಾರು ಚೆನ್ನಾಗಿ ಮಾರ್ಕ್ಸನ್ನು ತೊಗೊಂಡಿದಾರಲ್ಲ ಅವರ ಒಂದು ತಾಯಿಗೆ ಕರೆದು ಇಲ್ಲಿ ಸನ್ಮಾನನ ಇಟ್ಕೊಂಡಿದ್ರು. ಇನ್ನು ಇವರು ನನ್ನ ಒಂದು ಕ್ಲೋಸ್ ಇಲ್ಲಿ ಫ್ರೆಂಡ್, ನನ್ನ ಮಗಳ ತಾಯಿ ಇವರು.
ಎಲ್ಲದಕ್ಕೂ ಮುಖ್ಯವಾಗಿ ನಾನು ಯಾವ ಒಂದು ಪುರಾಣ ವೇದಗಳ ನಾನು ಕಥೆಗಳನ್ನ ನಾನು ಹೇಳಲಿಕ್ಕೆ ಹೋಗೋದಿಲ್ಲ.
ಸೊ ನಾನು ಇವರು ಹೆಚ್ಚಾಗಿ ಇಲ್ಲಿ ಸೇರೋದೇ ಜಾಸ್ತಿ. ಇನ್ನು ಇವ್ರ ಸ್ಪೀಚನ್ನು ಕೇಳಿ ಭಾಳ ಖುಷಿ ಆಯಿತು ನಂಗೆ, ನೀವು ಕೇಳ್ರಿ.
ತಂದೆ ತಾಯಿಗಳ ಆಶೀರ್ವಾದದ ಬಲ ಹೇಗಿದೆ ಅಂತ ಅನ್ನೋದಕ್ಕೆ ಯಾವ ರೀತಿ ತಂದೆ ತಾಯಿಗಳ ಪೂಜೆ ಅನ್ನೋದಕ್ಕಿಂತ ಗೌರವ. ತಂದೆ ತಾಯಿಗಳು ನಮ್ಮಿಂದ ಏನನ್ನೂ ಬಯಸೋದಿಲ್ಲ. ನಾವು ನಮ್ಮ ಜೀವನದಲ್ಲಿ ಮಕ್ಕಳು ಆರಾಮಿದ್ರೆ ಸಾಕು. ಬಟ್ ಅದು ಟೆಂಪ್ರರಿ ಅಲ್ಲ, ಫುಲ್ ಲೈಫ್ ಟೈಮ್ ಅಲ್ಲಿ ಇವರು ಆರಾಮಿರ್ತಾರೆ ಅನ್ನೋ ಭರವಸೆ ಇದ್ರೆ ಸಾಕು. ಅದು ಒಂದೇ ಅವರು ಕೇಳುವಂಥದ್ದು ನಮಗೆ. ಈ ತಂದೆ ತಾಯಿಗಳ ಸ್ಥಾನದಲ್ಲಿ ನಾವಿದ್ದಾಗ ಯಾವ ರೀತಿ ಕೇವಲ ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕು ಅಂತಂದ್ರೆ ಬರೀ ಅವರ ಆಶೀರ್ವಾದ ಸಾಕು. ಸುಮ್ಮನೆ ಅವ್ರ ಕಾಲು ಮುಗಿದು ಹೋಗಿ ಆ ಮನಸ್ಸಿನ ಒಳಗಿಂದ ಬರುವಂತಹ ಹಾರೈಕೆ ನಮ್ಮನ್ನು ಎಂತೆಂಥ ಸಂದರ್ಭದಲ್ಲಿ ಕಾಪಾಡುತ್ತೆ ಅಂತ ಅನ್ನೋದಕ್ಕೆ. ಅದಕ್ಕೆ ಎಲ್ಲೆಲ್ಲಿ ದೇವರಿಗೆ ಪ್ರಾಣ ಮುಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ, ತಾಯಿ ಅಂತ ನಾವು ಹೇಳ್ತೀವಿ, ಬಟ್ ಅದು ಈಕ್ವಲ್ ಆಗಿ ತಂದೆನೂ ಬರ್ತದ. ಅವರಿಬ್ಬರ ಆ ಶುಭ ಹಾರೈಕೆಗಳು ಸಾಕು ಅಂತ ಹೇಳಿ ಇದೆಲ್ಲದಕ್ಕೂ ಈಗ ನನಗೆ ಆಲ್ರೆಡಿ 45 ಏಜ್. ಜೀವನದಲ್ಲಿ ಇಷ್ಟು ಬೇಗ ನಾನು ಇಷ್ಟೆಲ್ಲ ನೋಡಿದ್ದೀನಿ ಅಂತ I have experience each and everything. ನಾನು ಬೇರೆ ಯಾರಿಗೂ ಸಹಿತ ಎಕ್ಸಾಂಪಲ್ ಕೊಡೋದಿಲ್ಲ. ತಂದೆ ತಾಯಿಗಳು ಹೇಗೆ ಗೌರವಿಸಬೇಕು.